ಸಮಾಜ ಸಮುದಾಯಗಳನ್ನ ತಿದ್ದಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬಿಟ್ರೆ ಇನ್ನೊಬ್ಬ ಸ್ವಾಮೀಜಿ ಇದ್ದಾರೆ ಅಂತ ಅಂದುಕೊಂಡಿರಲಿಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಎಲ್ಲವೂ ಕೂಡ. ನಾವು ಈ ಸಮಾಜದಲ್ಲಿ ಕಣ್ಣು ಬಿಟ್ಟಿದ್ದೇವೆ ಅಂದರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪರಿಶಿಷ್ಟ ಜಾತಿ ವರ್ಗಗಳಲ್ಲಿ ಛಲವಾದಿಗಳು ಅಂದರೆ ಅದು ದೊಡ್ಡ ಸಮಾಜ. ಅನೇಕ ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಬಹುಶಃ ನಮ್ಮಲ್ಲಿ ಉತ್ತರ ಇಲ್ಲ. ಯಾರು ಉತ್ತರ ಕೊಡಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಉತ್ತರ ಕೊಡಬೇಕು. ಅವರ ಜೀವಿತಾವಧಿಯಲ್ಲಿ ಅವರು ಮಾಡಬೇಕಾದ ಕೆಲಸಗಳನ್ನೆಲ್ಲ ಅವರು ಮಾಡಿ ಹೋಗಿದ್ದಾರೆ. ನಮ್ಮಲ್ಲಿ ಸ್ವಾಭಿಮಾನ ಇಲ್ಲ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಇದು ನಮ್ಮ ಸಮಾಜ. ಒಕ್ಕಲಿಗ ಸಮುದಾಯ ದೇವೇಗೌಡರ ಹೆಸರು ಹೇಳಿದ್ರೆ ಆ ಸಮುದಾಯಕ್ಕೆ ದೊಡ್ಡ ಗೌರವ ಬರುತ್ತದೆ. ಸ್ವಾಮಿ ಸಂಸ್ಕೃತಿ ನಮ್ಮದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಸ್ಕೃತಿ ನಮ್ಮಲ್ಲಿ ಇರೋದು. ಇನ್ನೊಂದು ನಡೀತಾ ಇದೆ. ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಎಸ್ಡಿಪಿಡಿ ಎಸ್ಪಿ ಹಣ ಕೊಡಬೇಕು. ಈ ಸರಿ ಬಜೆಟ್ನಲ್ಲಿ ನೀವು ನೋಡಿರಬಹುದು, ಎಸ್ಡಿಪಿಡಿ ಎಸ್ಪಿ ಹಣ ನಲವತ್ತೆರಡು ಸಾವಿರ ಕೋಟಿ ಹಣ ಇಟ್ಟಿದ್ದಾರೆ. ಅದರಲ್ಲಿ ಒಂದು ರೂಪಾಯಿಯು ನಿಮ್ಮ ಜೇಬಿಗೆ ಬರಲ್ಲ. ನಮಗಾಗಿ ಹೇಳೋದು ಮಾತ್ರ ನಲವತ್ತ ಎರಡು ಸಾವಿರ ಕೋಟಿ. ಒಂದೊಂದು ಡಿಪಾರ್ಟ್ಮೆಂಟ್ನಲ್ಲೂ ಪ್ರಾಜೆಕ್ಟ್ ಮಾಡೋದಕ್ಕೆ ಅರ್ಧ ದುಡ್ಡನ್ನ ಎತ್ತಿ ಬಿಡ್ತಾರೆ. ರೋಡ್ ಮಾಡ್ತಾರೆ, ಟ್ಯಾಂಕ್ ಮಾಡ್ತಾರೆ. ಹೇಳೋದು ಯಾರು ಹೆಸರು? ನಮ್ಮ ಹೆಸರೇ. ಸರ್ಕಾರ ಹೇಳುತ್ತೆ ಐದು ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿಗೆ ಬೇರೆ ದುಡ್ಡಿದೆ, ಐವತ್ತೆರಡು ಸಾವಿರ ಕೋಟಿ ದುಡ್ಡಿದೆ, ದಲಿತರಿಗೆ ಗ್ಯಾರಂಟಿ ಕೊಡಲ್ಲ. ಕಾಕಾ ಪಾಟೀಲ್ ನಿಮಗೂ ಫ್ರೀ, ಮಹದೇವಪ್ಪ ನಿಂಗೂ ಫ್ರೀ. ಕಾಕಾ ಪಾಟೀಲ್ಗೆ ಗ್ಯಾರಂಟಿ ಕೊಟ್ರಿ, ಆದ್ರೆ ಮಹದೇವಪ್ಪನಿಗೆ ಗ್ಯಾರಂಟಿ ಯಾಕೆ ಕೊಟ್ಟಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಇವರು ಮಾಡ್ತಿರೋದು ಏನು? ಬರೀ ವಂಚನೆ, ಮೋಸ, ದಗೆ. ನಮ್ಮವರು ಬಾಯಿ ಬಿಡೋಕೆ ರೆಡಿ ಇಲ್ಲ, ನಾವು ಬಾಯಿ ಬಿಟ್ರು ಕೇಳೋರಿಲ್ಲ. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಸಂತೋಷದ ಸಂಗತಿ, ಪೂಜ್ಯರು ಇವತ್ತು ಜನ್ಮದಿನಾಚರಣೆಯನ್ನೇ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಅವರ ಜನ್ಮದಿನಾಚರಣೆ ಕೊಂಡಾಡಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇವತ್ತು ಸ್ವಾಮೀಜಿಗಳು ಬೇಕು. ಯಾಕೆಂದ್ರೆ ಸಮಾಜಗಳನ್ನ, ಸಮುದಾಯಗಳನ್ನ ತಿದ್ದಿ ಅವರ ಉನ್ನತಿ ಮತ್ತು ಪ್ರಗತಿಗೆ ಪೂರಕವಾಗಿ ಸಮಾಜ ಸೇವೆ ಮಾಡಿ ಶ್ರದ್ಧಾಭಕ್ತಿಯನ್ನ ಕಲಿಸಿ ಸಮುದಾಯಕ್ಕೆ ನಮ್ಮ ಕೊಡುಗೆಯನ್ನು ಕೊಡ್ಲಿಕ್ಕೆ ಸ್ವಾಮೀಜಿಗಳು ಬೇಕು.
ಆದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ನೋಡಿ ನೀವು, ಸ್ವಾಮೀಜಿಗಳು ಬಹಳ ಸಂಖ್ಯೆಯಲ್ಲಿವೆ, ಮಠಗಳು ಬಹಳ ದೊಡ್ಡ ದೊಡ್ಡ ಸಂಖ್ಯೆಗಳಲ್ಲಿವೆ, ಬಹಳ ದೊಡ್ಡ ಆಸ್ತಿಗಳಿದೆ. ಆದ್ರೆ ನಮಗಿದು ಹೊಸದು, ನಮಗಿದು ಹೊಸದು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬಿಟ್ರೆ ಇನ್ನೊಬ್ಬ ಸ್ವಾಮೀಜಿ ನಮಗಿದ್ದಾನೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರೇ ಎಲ್ಲವೂ ಕೂಡ. ನಾವು ಈ ಸಮಾಜದಲ್ಲಿ ಕಣ್ಣು ಬಿಟ್ಟಿದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ರೇ. ಭವಿಷ್ಯ ಅವ್ರಿಲ್ದೇ ಇದ್ರೆ ಇವತ್ತು ನಮ್ಮನ್ನ ತಲೆ ಎತ್ತಿ ಕೂಡ ಯಾರು ನೋಡ್ತಿರ್ಲಿಲ್ಲ. ನಾವಂತ ಪರಿಸ್ಥಿತಿಯಲ್ಲಿ ಬದುಕಿದವರು. ಆದ್ರೆ ಇವತ್ತು ಕೂಡ ನಾವೇನು ಬಹಳ ಬದಲಾಗಿದ್ದೀವಿ ಅಂತ ನನಗನ್ಸೋದಿಲ್ಲ. ನಾನೊಬ್ಬ ಬದಲಾದೆ ಅಥವಾ ಕೆಲವರು ಬದಲಾದ್ರು, ಏನೂ ಆಗಿಲ್ಲ. ಯಾರು ಈ ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಮೀಸಲಾತಿಯನ್ನ ಪಡೆದು ಅವರ ಕೊಟ್ಟ ಭಿಕ್ಷೆಯಲ್ಲಿ ನಾವು ದೊಡ್ಡ ದೊಡ್ಡ ಸ್ಥಾನಗಳಿಗೆ ಹೋಗಿದ್ದೇವೋ, ನಮ್ಮ ಕಣಜ ತುಂಬಿಕೊಳ್ಳೋದನ್ನು ಮಾತ್ರ ನೋಡ್ತಿದ್ದೇವೆ ನಾವು. ನಮ್ಮ ಕಣಜ ತುಂಬಬೇಕಷ್ಟೇ, ಪಕ್ಕದಲ್ಲಿರೋನು ಏನಾದ್ರೂ ನನಗೇನ್ ಚಿಂತೆ ಇಲ್ಲ, ನನಗೆ ಸಿಕ್ಕಿದೆಯಲ್ಲ ಅದು ನಾನು ಹೊಟ್ಟೆ ತುಂಬ ಉಂಡು ನಾನು ಮಲಗಿದ್ರೆ ಸಾಕು, ನನ್ನ ಸಂಸಾರ ಇದ್ರೆ ಸಾಕು, ಈ ಮಟ್ಟಕ್ಕೆ ಬಂದಿದೆ. ಇದಕ್ಕಾಗಿ ಕಣ್ಣು ತೆರೆಸ್ತಕ್ಕಂಥ ಸ್ವಾಮೀಜಿಗಳು ಬೇಕು. ಪರಿಶಿಷ್ಟ ಜಾತಿ ವರ್ಗಗಳಲ್ಲಿ ಛಲವಾದಿಗಳು ಅಂತಂದ್ರೆ ಒಂದು ದೊಡ್ಡ ಸಮಾಜ. ಇಂಥ ದೊಡ್ಡ ಸಮಾಜ ಎಚ್ಚೆತ್ತುಕೊಂಡಿದ್ಯಾ? ನಾವು ಸಹೋದರತ್ವದಿಂದ ಬಾಳ್ತಾ ಇದ್ದೇವಾ? ನಾವು ಬೇರೆಯವರನ್ನು ಸಹಿಸ್ಕೊಳ್ತಾ ಇದ್ದೇವಾ? ನಮ್ಮವರನ್ನೇ ನಾವು ಪ್ರೀತಿಸ್ತಿದ್ದೇವಾ? ಅನೇಕ ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಬಹುಶಃ ನಮ್ಮಲ್ಲಿ ಉತ್ತರ ಇಲ್ಲ. ಹಲವಾರು ಪ್ರಶ್ನೆಗಳಿವೆ, ನಮ್ಮಲ್ಲಿ ಉತ್ತರ ಇಲ್ಲ. ಯಾರು ಉತ್ತರ ಕೊಡಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಉತ್ತರ ಕೊಡಬೇಕಾ? ಅವರ ಜೀವಿತಾವಧಿಯಲ್ಲಿ ಅವರು ಮಾಡಬೇಕಾದ ಎಲ್ಲ ಕೆಲಸವನ್ನು ಅವರು ಮಾಡಿ ಹೋಗಿದ್ದಾರೆ. ಮತ್ತೊಮ್ಮೆ ಬಂದು ನಮಗೆ ಅವರು ಉತ್ತರ ಕೊಡೋದಿಲ್ಲ, ನಮ್ಮ ಕಷ್ಟ ಕೇಳೋದಿಲ್ಲ. ಆದ್ರೆ ದಾರಿ ತೋರಿಸಿದಾರಲ್ಲ, ಆ ದಾರಿಯಲ್ಲಿ ನಾವು ನಡೀತಾ ಇಲ್ಲ. ನನಗೆ ಒಂದು ಹೇಳಿ, ಇವತ್ತು ನಾವು ಸ್ವಾಮೀಜಿ ಅಂತ ಹೇಳಿ ಅವರನ್ನು ಗೌರವಿಸ್ತಾ ಇದ್ದೇವೆ, ಜನ್ಮ ದಿನಾಚರಣೆ ಮಾಡಬೇಕು ಅಂತ ಬಂದಿದ್ದೇವೆ. ನಾನು ಮೊದಲೇ ಹೇಳಿದೆ, ನಮ್ಮದು ದೊಡ್ಡ ಸಮಾಜ, ಇಲ್ಲಿ ನೆರೆದಿರ್ತಕ್ಕಂಥ ಜನರನ್ನು ನೋಡಿದ್ರೆ ನಾಚಿಕೆ ಬರ್ತದೆ ನನಗೆ, ನಾಚಿಕೆ ಬರ್ತದೆ. ಇಂಥ ದೊಡ್ಡ ಸಮಾಜ ಒಂದು ಕಡೆ ಸೇರಿದ್ದೀವಿ ಅಂತಂದ್ರೆ ನಮ್ಮ ಜನಾಂಗಕ್ಕೆ ಗೌರವ ಬರಬೇಕು. ಬೇರೆಯವರು ನಮ್ಮನ್ನ ನೋಡಿ ಭಯ ಬರಬೇಕು. ಏನು ಒಗ್ಗಟ್ಟಿದೆಯಪ್ಪ ಇವರು, ಏನು ಸ್ವಾಭಿಮಾನಿಗಳಪ್ಪ ಇವರು, ಏನು ಗಟ್ಟಿಯಾಗಿದ್ದಾರೆ, ಏನು ಅವರು ಸ್ವಾಮೀಜಿ ಹಿಂದೆ ಹೀಗೆ ನಿಂತಿದ್ದಾರೆ, ಈ ಭಾವನೆಗಳು ಬರಬೇಕು. ನಮ್ಮನ್ನು ನೋಡಿದ್ರೆ ಈ ರೀತಿ ಸಭೆ ಮಾಡೋದನ್ನ ಈ ಸ್ವಾಮೀಜಿಗೂ ಮೂರು ಕಾಸು ನಾಳೆ ಮರ್ಯಾದೆ ಯಾರು ಕೊಡಲ್ಲ, ಈ ಸಮಾಜಕ್ಕೂ ಮೂರು ಕಾಸಿನ ಮರ್ಯಾದೆ ಕೊಡೋದಿಲ್ಲ. ಯಾಕೆ ಹೇಳಿ? ನಮ್ಮಲ್ಲಿ ಸ್ವಾಭಿಮಾನ ಇಲ್ಲ, ಒಗ್ಗಟ್ಟಿಲ್ಲ. ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ನಾವು ಹಾಳಾಗಿ ಹೋಗ್ತಾ ಇದ್ದೀವಿ ಇವತ್ತಿನ ದಿವಸ. ನಮಗೆ ನಾಯಕತ್ವ ಇಲ್ಲ ರಾಜ್ಯದಲ್ಲಿ. ಯಾರು ನಮ್ಮ ನಾಯಕರು? ಒಬ್ಬ ಹೆಸರು ಹೇಳಿ ನೋಡೋಣ. ಯಾರ ಹೆಸರು ಹೇಳಿದ್ರು ಕೂಡ ಒಂದು ಸಮಸ್ಯೆ. ಇದು ನಮ್ಮ ಸಮಾಜ. ಆದ್ರಿಂದಲೇ ಇವತ್ತು ನಮ್ಮ ಜನರು ಎಲ್ಲೂ ಕೂಡ ತಲೆ ಎತ್ತಿ ಓಡಾಡ್ಲಂತ ಪರಿಸ್ಥಿತಿ ಬಂದಿದೆ. ಸಣ್ಣ ಸಣ್ಣ ಸಮುದಾಯಗಳು ನೋಡಿ ನೀವು ಈ ಸಮಾಜದಲ್ಲಿ ಇವತ್ತು ಬಹಳ ಚೆನ್ನಾಗಿ ಮುಂದುವರೆದು ಬಿಟ್ಟಿದೆ. ಒಕ್ಕಲಿಗ ಸಮುದಾಯ, ದೇವೇಗೌಡರ ಹೆಸರು ಹೇಳಿದ್ರೆ ಆ ಸಮುದಾಯಕ್ಕೆ ದೊಡ್ಡ ಗೌರವ ಬರ್ತದೆ. ಯಾಕೆ? ಆ ಸಮುದಾಯ ಎಲ್ಲೋ ಇತ್ತು, ಅವರು ತಲೆ ಎತ್ತಿದ ಮೇಲೆ ಇವತ್ತು ಇಡೀ ಸಮುದಾಯ ಒಂದು ಹೆಮ್ಮರವಾಗಿ ಬೆಳೆದಿದೆ. ಎಲ್ಲಿ ನೋಡಿದ್ರು ಅವರಿಗೆ ಭೂಮಿ ಇದೆ, ರೈತರ ಕೆಲಸ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ, ಅಧಿಕಾರಿಗಳಾಗಿದ್ದಾರೆ, ಬೇಕಾದಷ್ಟಿದೆ. ಮೊನ್ನೆ ಸಿದ್ದರಾಮಯ್ಯನವರು ನೋಡಿ, ಅವ್ರು ಬಂದ ತಕ್ಷಣ ಇವತ್ತು ಅವರು ಇಡೀ ಸಮುದಾಯ ಎದ್ದು ಕಾಣ್ತದೆ. ಅವರು ಮಾತ್ರ ಅಲ್ಲ, ಇಡೀ ಎಲ್ಲಾ ಸಮುದಾಯಗಳಲ್ಲೂ ಅನೇಕರಿಗೆ ಸಹಾಯ ಮಾಡಿ ಇವತ್ತಿದೆ. ನಮ್ಮ ಸಮುದಾಯ ನೋಡಿ, ಬರೀ ನಮ್ಮ ನಮ್ಮ ಕಣಜಗಳು ತುಂಬಿಕೊಳ್ಳೋದ್ರಲ್ಲೇ ಇದ್ದೇವೆ. ನಮ್ಮ ಸಮುದಾಯನ ನಾವ್ ಯಾರೂ ನೋಡ್ತಾ ಇಲ್ಲ. ನಮ್ಮವರ ಪರಿಸ್ಥಿತಿ ಇವತ್ತು ಹಳ್ಳಿ ಕಾಡುಗಳಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದಾರೆ? ಒಬ್ಬ ಅಧಿಕಾರಿ ನಮ್ಮಲ್ಲಿ ಆಗ್ತಾನೆ.
ಸುಮಾರು ಒಂದು ಹದಿನೈದು ವರ್ಷಗಳ ಹಿಂದೆ ಈ ಒಂದು ಗುರು ಛಲವಾದಿ ಗುರುಪೀಠವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಮ್ಮ ಮನಸ್ಸಿಗೆ ಬಂತು. ಬಹಳಷ್ಟು ಜನ ನಮ್ಮ ಮುಖಂಡರುಗಳು ಒಂದು ಗುರುಪೀಠವನ್ನ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ನಮ್ಮ ಜೊತೆ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಶಿವರಾಮ್ ಸಾಹೇಬ್ರು ಛಲವಾದಿ ಮಹಾಸಭಾದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಂತಹ ಶಿವರಾಮ್ ಅವರ ಜೊತೆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವರು ನಮಗೆ ಪ್ರೋತ್ಸಾಹವನ್ನು ಕೊಟ್ಟು, ಸ್ವಾಮೀಜಿಯವರೇ ನಿಮ್ಗೆ ಏನ್ ಬೇಕಾದ್ರೂ ನಾವು ಪ್ರೋತ್ಸಾಹ ಮಾಡ್ತೀವಿ, ಆ ಜಿಲ್ಲೆ ಒಂದೊಂದು ಗುರುಪೀಠಗಳಾಗಬೇಕಾಗಿದೆ, ಧಾರ್ಮಿಕವಾಗಿ ನಾವು ತುಂಬಾ ಹಿಂದುಳಿದು ಬಿಟ್ಟಿದ್ದೀವಿ, ಧರ್ಮ ಅಂತಕ್ಕಂಥದ್ದು ನಮ್ಮ ಕನಸಿನ ಕೂಸಾಗಿದೆ, ಹಿಂಗೆ ಆರ್ಥಿಕವಾಗಿ ಪ್ರಬಲರಾಗ್ಲಿಕ್ಕೆ ನಾವು ಧರ್ಮ ಅಂತಕ್ಕಂಥದ್ದು ಅವಶ್ಯಕತೆ ಇದೆ, ಅದಕ್ಕೋಸ್ಕರವಾಗಿ ನೀವು ಗುರುಪೀಠವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಮ್ಮ ಶಿವರಾಮ್ ಸಾಹೇಬ್ರು, ದಿವಂಗತ ಶಿವ ಶಿವರಾಮ್ ಸಾಹೇಬ್ರು ನಾವು ಅವರು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಒಂದು ಹನ್ನೆರಡು ವರ್ಷದ ಹಿಂದೆ ಛಲವಾದಿ ಗುರುಪೀಠವನ್ನ ಸ್ಥಾಪನೆ ಮಾಡಿದ್ವಿ. ನಂತರದಲ್ಲಿ ಆಗ ಬಿಜೆಪಿ ಸರ್ಕಾರ ಇತ್ತು. ಯಡಿಯೂರಪ್ಪನವರು ನಮ್ಮ ಗುರುಪೀಠಕ್ಕೆ ಅನುದಾನವನ್ನು ಒದಗಿಸ್ಕೊಟ್ರು. ಅನುದಾನವನ್ನು ಒದಗಿಸ್ಕೊಟ್ಟು ಸುಮಾರು ಎರಡು ಕೋಟಿ ರೂಪಾಯಿಗಳು ಬಿಡುಗಡೆ ಆಯಿತು. ಈಗ ಐವತ್ತು ಲಕ್ಷ ರೂಪಾಯಿಗಳ ಒಂದು ಕಾರ್ಯ, ಒಂದು ಕಟ್ಟಡವನ್ನ ನಾವು ಅಲ್ಲಿ ನಿರ್ಮಾಣ ಮಾಡಿದ್ದೇವೆ. ಹಲವಾರು ಜನಪರ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಜಯಂತಿಗಳು, ಶರಣರ ಜಯಂತಿಗಳು, ಮಹಾತ್ಮರ ಜಯಂತಿಗಳು, ಅಂಬೇಡ್ಕರ್ ಜಯಂತಿ, ಬುದ್ಧ ಜಯಂತಿ, ಬಸವ ಜಯಂತಿ ಮುಂತಾದ ಕಾರ್ಯಕ್ರಮಗಳನ್ನ ನಾವು ಮಾಡಿಕೊಂಡು ಹದಿನೈದು ವರ್ಷಗಳಿಂದ ನಾವು ಬರ್ತಾ ಇದ್ದೇವೆ. ಬಹಳಷ್ಟು ಜನ ನಮ್ಮ ತುಮಕೂರು ಜಿಲ್ಲೆ ಮತ್ತೆ ಬೇರೆ ಬೇರೆ ಚಿತ್ರದುರ್ಗ ಜಿಲ್ಲೆಯ ಭಕ್ತಾದಿಗಳು ಈ ಮಠಕ್ಕೆ ಬಹಳಷ್ಟು ವರ್ಷಗಳಿಂದನೂ ಕೂಡ ಸಹಕಾರವನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅದು ನಮಗೆ ಬಹಳ ಸಂತೋಷದ ವಿಚಾರ. ಇಂಥ ಸಂದರ್ಭದಲ್ಲಿ ಕಳೆದ ವರ್ಷನೂ ಕೂಡ ಐವತ್ತನೇ ವರ್ಷದ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಮ್ಮ ಮಠದಲ್ಲೇ ಮಾಡಲಾಗಿತ್ತು. ಈ ಬಾರಿ ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ತಾಲೂಕು ಮಟ್ಟದಲ್ಲಿ ಮಾಡಬೇಕು ಅಂತ ನಮ್ಮ ಭಕ್ತಾದಿಗಳು ಕೆಲವರು ಹೇಳಿದಂತ ಸಂದರ್ಭದಲ್ಲಿ ಈ ವರ್ಷ ಆ, ಶಿರಾ ತಾಲೂಕಿನ ಮೂಲ ಶಿರಾ, ಹೀಗಾಗಿ ಭಕ್ತಾದಿಗಳು ಇಲ್ಲೇ ಶಿರಾದಲ್ಲೇ ನೀವು ಮಾಡಬೇಕು ಅಂತ ನಮ್ಮನ್ನ ಕೇಳ್ಕೊಂಡಂತ ಸಂದರ್ಭದಲ್ಲಿ ಆಯ್ತು, ಶಿರಾ ಅಂಬೇಡ್ಕರ್ ಭವನ ಇದೆ, ಅಂಬೇಡ್ಕರ್ ಭವನದಲ್ಲೇ ನಾವು ಮಾಡೋಣ ಅಂತ ಹೇಳಿ ತೀರ್ಮಾನವನ್ನ ಮಾಡಿ ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈಗಾಗಲೇ ನಿಮಗೆ ಗೊತ್ತಿರಬಹುದು, ಎಲ್ಲಾ ಸಮುದಾಯಗಳಿಗೂ ಕೂಡ ಮಠಗಳಿದ್ದಾವೆ. ನೀವು ಯಾವ ಸಮುದಾಯವನ್ನಾದ್ರೂ ತಗೊಳ್ರಿ, ಒಂದು ಸಣ್ಣ ಪುಟ್ಟ ಸಮುದಾಯಗಳಿಂದ ಹಿಡ್ಕೊಂಡು ಇವತ್ತು ದೊಡ್ಡ ದೊಡ್ಡ ಸಮುದಾಯಗಳಿಗೂ ಕೂಡ ಇವತ್ತು ಬೇಕಾದಷ್ಟು ಮಠಗಳು, ಗುರುಗಳು ಕೆಲಸ ಮಾಡ್ತಾ ಇದ್ದಾರೆ. ಛಲವಾದಿ ಸಮುದಾಯಕ್ಕೂ ಕೂಡ ಚಿತ್ರದುರ್ಗದಲ್ಲಿ ಮಠ ಇತ್ತು. ಮಠ ಇದ್ರೂ ಕೂಡ ಶಿವರಾಮ್ ಸಾಹೇಬ್ರು ಇರ್ಲಿ, ಮಠ ಜಿಲ್ಲೆ ಒಂದೊಂದಿರ್ಲಿ, ನೀವು ಮಠ ಮಾಡ್ರಿ ಅಂತ ಹೇಳಿದಂತ ಸಂದರ್ಭದಲ್ಲಿ ನಾವು ಶಿರಾ ತಾಲೂಕಿನ ಚನ್ನೇನಹಳ್ಳಿಯಲ್ಲಿ ಮಠವನ್ನ ಸ್ಥಾಪನೆ ಮಾಡಲಾಯಿತು. ಇದುವರೆಗೂ ಕೂಡ ನಾವು ಅಲ್ಲಿ ಕಟ್ಟಡ ನಿರ್ಮಾಣವನ್ನ ಮಾಡಿ ಇದುವರೆಗೂ ಕೂಡ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳನ್ನ, ಸಾಮಾಜಿಕ ಪರವಾದಂತ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಬಂದಿದ್ದೇವೆ. ಇಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಆಗಮಿಸಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಸಂತೋಷದ ವಿಚಾರವಾಗಿದೆ. ನೋಡಿ, ಛಲವಾದಿ ಅಂತ ಯಾರು ಹೆಸರಿಟ್ಕೊಂಡಿಲ್ರಿ ಈ ಕರ್ನಾಟಕದಲ್ಲಿ, ಅವರೊಬ್ಬರೇ ಹೆಸರಿಟ್ಕೊಂಡಿರೋರು. ಚಪ್ಪಾಳೆ ಹೊಡೀರಿ ಜೋರಾಗಿ.
ನಮ್ಮ ಸಮುದಾಯದ ಹೆಮ್ಮೆ ಅದು. ಪ್ರತಿಯೊಬ್ಬರು ಛಲವಾದಿ ಅಂತ ಕರ್ಕೊಳ್ಳೋದು ನಮ್ಗೇನು ಅವಮಾನ ಇಲ್ರಿ, ನಮ್ಗೇನು ಅವಮಾನ ಇಲ್ಲ. ನಾವು ಛಲವಾಗಿ ಬದುಕ್ತಾ ಇದ್ದೀವಿ, ಕಷ್ಟಪಟ್ಟು ಕಾಯಕ ಜೀವನವನ್ನ ಮಾಡ್ಕೊಂಡು ಬದುಕ್ತಾ ಇದ್ದೀವಿ, ಯಾರಿಗೋ ಒಬ್ರಿಗೆ ಮೋಸ ಮಾಡೋದಿಲ್ಲ, ಅನ್ಯಾಯ ಮಾಡೋದಿಲ್ಲ ಅಂತ ಹೇಳಿ ಛಲವಾದಿ ಅಂತ ಹೆಸರಿಟ್ಕೊಂಡಿದ್ದಾರೆ ನಾರಾಯಣ ಸ್ವಾಮಿ ಅವರು. ಅದಕ್ಕೋಸ್ಕರವಾಗಿ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಗುರುಪೀಠದ ಜೊತೆ ನೀವೆಲ್ಲರೂ ಕೂಡ ಇರಬೇಕು. ಗುರುಪೀಠ ಬಹಳ ವರ್ಷಗಳಿಂದಲೇ ಸ್ಥಾಪನೆ ಆಗಿದೆ. ನಮ್ಮ ಜನಕ್ಕೆ ಒಂದು ಮಠ ಇದೆ, ಧಾರ್ಮಿಕ ವ್ಯವಸ್ಥೆ ಇದೆ, ನಮ್ಮದೇ ಒಂದು ಗುರುಗಳಿದ್ದಾರೆ ಎಂಬುವಂತ ಭಾವ ನಮ್ಮೆಲ್ಲರಿಗೂ ಕೂಡ ಬರಬೇಕಾಗಿದೆ. ಲಕ್ಷ್ಮೀ ನರಸಯ್ಯನವರು ಬರ್ತಾ ಇದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ದಯಮಾಡಿಸ್ಬೇಕು. ಅಧ್ಯಕ್ಷರು ಛಲವಾದಿ ಗುರುಪೀಠ ಚಿತ್ರದುರ್ಗ ಕೂಡ ಮಠವನ್ನ ಹೊಂದಿದ್ದಾರೆ, ನಮಗೆ ಬಹಳ ಸಂತೋಷ. ಅದೇ ರೀತಿಯಲ್ಲಿ ಸಮುದಾಯದ್ದು ಕೂಡ ಒಂದು ಮಠ ಇರಬೇಕು ಅಂತ ಹೇಳಿ ನಾನು ಬಾಲ್ಯದಲ್ಲಿ ಮಠಕ್ಕೆ ಸೇರ್ಕೊಂಡೆ, ಮಠಕ್ಕೆ ಹೋಗಿ ಸೇರ್ಕೊಂಡೆ. ಬಹಳಷ್ಟು ವರ್ಷಗಳ ಕಾಲ ಸಿದ್ಧಗಂಗಾ ಮಠದಲ್ಲಿ ನಾನು ಇದ್ದು ಸೇವೆ ಮಾಡಿದ್ದೀನಿ. ಚಿತ್ರದುರ್ಗ ಮಠದಲ್ಲಿ ಅಧ್ಯಯನ ಮಾಡಿ ಅಲ್ಲಿ ಸಾಕಷ್ಟು ತಯಾರು ತರಬೇತಿಯನ್ನ ಪಡ್ಕೊಂಡು ಅಲ್ಲಿ ಸೇವೆ ಮಾಡಿದೆ. ನಂತರದಲ್ಲಿ ನಮ್ಮ ಪ್ರತಿಭೆಯನ್ನು ಗುರುತಿಸಿದಂತಹ ಅಲ್ಲಿನ ಸ್ವಾಮಿಗಳು ಇವರು ಬಹಳ ಚೆನ್ನಾಗಿ ಬಸವ ತತ್ವವನ್ನು ತಿಳ್ಕೊಂಡಿದ್ದಾರೆ, ಪ್ರಸಾರ ಮಾಡ್ತಾರೆ ಅಂತ ಹೇಳಿ ಮೈಸೂರಿನ ಮುರುಘರಾಜೇಂದ್ರ ಮಠಕ್ಕೆ, ಲಿಂಗಾಯತ ಸಮುದಾಯದ ಒಂದು ಮಠಕ್ಕೆ ನನ್ನನ್ನು ನೇಮಕ ಮಾಡಿದರು. ಅಲ್ಲಿ ಹತ್ತು ವರ್ಷಗಳ ಕಾಲ ನಾನು ಬಸವ ಕೇಂದ್ರ ಜಗದ್ಗುರು ಮುರುಘರಾಜೇಂದ್ರ ಮಠದಲ್ಲಿ ಹತ್ತು ವರ್ಷಗಳ ಸೇವೆ ಮಾಡಿದೆ. ನಂತರದಲ್ಲಿ ಅಲ್ಲೇ ಮೈಸೂರಿನಲ್ಲೇ ಒಂದು ಸ್ವಂತ ಮಠ ಭಾವೈಕ್ಯ ಕೇಂದ್ರ ಶ್ರೀ ಬಸವ ಧ್ಯಾನ ಮಂದಿರ ಅಂತ ಹೇಳಿ ಮುಸಲ್ಮಾನರು ನಮಗೆ ಜಾಗವನ್ನ ದಾನ ಕೊಟ್ಟರು. ಮಠ ಕಟ್ಟಲಿಕ್ಕೆ ಮುಸಲ್ಮಾನ್ ಬಂಧುಗಳು ಜಾಗ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಬಸವ ಧ್ಯಾನ ಮಂದಿರ ನಿರ್ಮಾಣ ಆಗಿದೆ. ನಂತರದಲ್ಲಿ ಇತ್ತೀಚೆಗೆ ನೀವೆಲ್ಲ ಕೇಳಿರ್ಬೋದು ಉಳವಿ ಚನ್ನಬಸವೇಶ್ವರ ಮಠ ಅಂತ. ಉಳವಿ ಅಂದ್ರೆ ಚನ್ನಬಸವಣ್ಣವರು ಲಿಂಗೈಕ್ಯರಾಗಿರುವಂತಹ ಒಂದು ಅದ್ಭುತ ಸ್ಥಳ ಅದು. ಅಂತಹ ಉಳಿವೆ ಕ್ಷೇತ್ರಕ್ಕೆ ಮುರುಘಾ ಮಠದ ಅಧ್ಯಕ್ಷರು ನನ್ನನ್ನು ನೇಮಕ ಮಾಡಿದ್ದಾರೆ. ಉಳವಿಯ ಬಸವ ಕೇಂದ್ರ ಜಗದ್ಗುರು ಮುರುಘರಾಜೇಂದ್ರ ಮಠದಲ್ಲಿ ನಾನು ಇವತ್ತು ಸೇವೆ ಮಾಡ್ತಾ ಇದ್ದೇನೆ. ಹೀಗಾಗಿ ನಮ್ಮ ಸಮುದಾಯದಲ್ಲೂ ಕೂಡ ಪ್ರತಿ ವರ್ಷಕ್ಕೊಮ್ಮೆ ಎರಡು ಮೂರು ಕಾರ್ಯಕ್ರಮ ಮಾಡಬೇಕು, ಸಮುದಾಯದವ್ರನ್ನ ಒಗ್ಗೂಡಿಸ್ಬೇಕು. ಸಂಸ್ಕೃತಿ, ಆಚಾರ ವಿಚಾರ, ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲೇ ಹೆಸರಾಗಿರ್ತಕ್ಕಂಥ ಸಂಸ್ಕೃತಿ ನಮ್ಮದು. ಉರುಮೆ ಬೇರೆ ಯಾವ ದೇಶದಲ್ಲೂ ಈ ತರ ಉರುಮೆ ಬಡಿಯಂಗಿಲ್ರಿ, ಬೇರೆ ಯಾವ ದೇಶದಲ್ಲೂ ಕಹಳೆ ಊದಂಗಿಲ್ಲ. ಈ ಕಹಳೆ ಮತ್ತು ಉರುಮೆ ಅರೆವಾದ್ಯ ನಮ್ಮ ಕರ್ನಾಟಕದ ಛಲವಾದಿಗಳ ಕೊಡುಗೆ ಅಂತ ನಮ್ಗೆ ಹೆಮ್ಮೆ ಅನ್ನಿಸ್ತೈತ್ರಿ. ಅರೆವಾದ್ಯ ಮತ್ತು ಈ ಕಹಳೆ ನಮ್ಮ ಕರ್ನಾಟಕದ ಛಲವಾದಿಗಳ ಒಂದು ಹೆಗ್ಗುರುತು.
ಒನಕೆ ಓಬವ್ವ ಅವರ ಯಜಮಾನರು ಹನುಮಂತಪ್ಪ ಅಂತ ಹೇಳಿ ಅವರು ಕಹಳೆಯನ್ನ ಊದ್ತಾ ಇದ್ರು. ಈ ಕಹಳೆಯನ್ನ ಊದುವುದು ಯಾಕೆ ಅಂತ ಹೇಳಿದ್ರೆ, ಎಚ್ಚರಿಕೆಯ ಮತ್ತು ಜಾಗೃತಿಯ ಸಂಕೇತವನ್ನಾಗಿ ಈ ಕಹಳೆಯನ್ನ ಬಳಸ್ತಾರೆ. ಶತ್ರುಗಳು ಬರ್ತಾ ಇದ್ದಾರೆ, ಎಚ್ಚರವಾಗ್ರಿ ಎಚ್ಚರವಾಗ್ರಿ ಅಂತ ಚಿತ್ರದುರ್ಗದ ಕೋಟೆಗಳಲ್ಲಿ ನೂರ ಎಂಟು ಕಹಳೆಯವರನ್ನ ಅಲ್ಲಿ ನಿಲ್ಲಿಸಿ, ಛಲವಾದಿಗಳನ್ನ ನಿಲ್ಲಿಸಿ ಕೋಟೆಯ ರಕ್ಷಣೆಯನ್ನ ಮಾಡ್ತಾ ಇದ್ರು.